ಈಗ ಅವರು ನಮಗೆ ಗೊತ್ತಿರೋಂಗೇನೆ ಈಗ ಅವ್ರಿಗೆ ಗೊತ್ತಿರಂಗೇನೆ ಯಾವಾಗಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ ಆಮೇಲೆ ಅದಷ್ಟೇ ಇದ್ರಿ ಸರಿ ಸರ್ ಇದು ಇನ್ನೂ ತನಿಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೂ ಆಗಲ್ಲ ಇವರು ವಿಚಾರಣೆ ಕರೆದಿದ್ರು ನಾನು ಅದಕ್ಕೆ ಕರೆದಿದ್ರು ಈಗ ಅವರು ನಮಗೆ ಗೊತ್ತಿರಂಗೇನೆ ಈಗ ಅವ್ರು ಯಾವಾಗಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ

ಅವ್ರ್ ಗೊತ್ತಿರಂಗೇನೆ ನಾವು ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ ಆಮೇಲೆ ಅದಷ್ಟೇ ಇದ್ರಿ ಸರಿ ಸರ್ ಇದು ಇನ್ನೂ ತನಿಖೆ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಕ್ ಆಗಲ್ಲ ಇವ್ರು ವಿಚಾರಣೆ ಕರೆದಿದ್ರು ನಾನು ಅದಕ್ಕೆ ಸಹಕಾರ ಯಾವ ಒಂದು ಕರೆದಿದ್ರು ಈಗ ಅವರು ನಮಗ್ ಗೊತ್ತಿರಂಗೇನೆ ಈಗ ಅವ್ರಿಗೆ ಗೊತ್ತಿರಂಗೇನೆ ಯಾವಾಗ್ಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ

ಅವ್ರಿಗೆ ಗೊತ್ತಿರಂಗೇನೆ ಯಾವಾಗಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ ಆಮೇಲೆ ಅದಷ್ಟೇ ಇದ್ರಿ ಸರಿ ಸರ್ ಇದು ಇನ್ನೂ ತನಿಖೆ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೂ ಆಗಲ್ಲ ಇವರು ವಿಚಾರಣೆ ಕರೆದಿದ್ರು ನಾನು ಅದಕ್ಕೆ ಈಗ ಅವರು ನಮಗೆ ಗೊತ್ತಿರೋಂಗೇನೆ ಈಗ ಅವ್ರಿಗೆ ಗೊತ್ತಿರೋಂಗೇನೆ ಯಾವಾಗ್ಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ

ಅವ್ರ್ ಗೊತ್ತಿರಂಗೇನೆ ಯಾವಾಗಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ ಆಮೇಲೆ ಅದಷ್ಟೇ ಇದ್ರಿ ಸರ್ಟಿ ಸರಿ ಸರ್ ಇದು ಇನ್ನೂ ತನಿಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೂ ಆಗಲ್ಲ ಇವರು ವಿಚಾರಣೆ ಕರೆದಿದ್ರು ನಾನು ಅದಕ್ಕೆ ಯಾವ ಈಗ ಅವರು ನಮಗೆ ಗೊತ್ತಿರಂಗೇನೆ ಈಗ ಅವ್ರಿಗೆ ಯಾವಾಗಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನ ನಾವು ಸಹಕರಿಸಿದೀನಿ ಆಮೇಲೆ ಅದಷ್ಟೇ ಸರಿ ಸರ್ ಇದು ಇನ್ನೂ ತನಿಖೆ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೂ ಆಗಲ್ಲ